ನಮ್ಮತನ ನಾವು ಬೆಳೆಸುತ್ತಾ, ಪರಂಪರೆ ನಿಭಾಯಿಸುತ್ತಾ, ಹೀಗೆ ಇರಲಿ ನಮ್ಮ ಗೆಳೆತನ. ಇತ್ತು ನಿನ್ನೆಯೂ, ಇದೆ ಇಂದಿಗೂ. ಪ್ರತಿ ಹೆಜ್ಜೆ ಜೊತೆಗೆ ನಾವು ಸಾಗೋಣ ಗುರಿಯತ್ತ ನಾವು. ಭಾರತ್ bank, Bharat bank, Bharat bank, Bharat bank.
ಮಧ್ಯ ರೈಲ್ವೆಯ ಶಹಾಡ್ ಬಿರ್ಲಾ ಗೇಟ್ ಪರಿಸರದಲ್ಲಿ ತುಳುವರು ಮತ್ತು ಕನ್ನಡಿಗರು ಆರಾಧಿಸಿಕೊಂಡು ಬರುತ್ತಿರುವ ಪ್ರಸಿದ್ಧಿ ಪಡೆದ ಶ್ರೀ ಮೂಕಾಂಬಿಕಾ ದೇವಸ್ಥಾನದಲ್ಲಿ 57ನೇ ವಾರ್ಷಿಕ ಮಹಾಪೂಜೆಯು ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಏಪ್ರಿಲ್ 12ರಿಂದ ಏಪ್ರಿಲ್ 20ರ ತನಕ ಶ್ರದ್ಧೆ ಭಕ್ತಿಯಿಂದ ನಡೆಯಿತು. ಆಡಳಿತ ಮಂಡಳಿಯ ಅಧ್ಯಕ್ಷ ಕರುಣಾಕರ್ ಶೆಟ್ಟಿ ಅವರು ದೇವಸ್ಥಾನದ ಬಗ್ಗೆ ತಿಳಿಸಿದರು.
ನಮ್ಮ ದೇವಸ್ಥಾನ ಜಿ ಒಂದು ಅದು ಸ್ಥಾಪನಾ ಅದು ಪನ್ನಾಗ ಸೊ ಒಂಜಿ 57ನೇ ವರ್ಷ. ಒಂದು ಒಂದು ಪನ್ನಾಗ ಜೀರ್ಣೋದ್ಧಾರ ಅಂಡ್ ನಮಗೆ 500 ಒಂದು 5ನೇ ವರ್ಷ. ಬೊಕ್ಕ ನೆಟ ಪೂರ ಕಾರಣ ಇನಿ ನಮ್ಮ ಉತ್ಸವ ಏನತ್ ವರ್ಮ ದಿನದ ಉತ್ಸವ ಇತ್ತುಂಡು. 16 ತಾರೀಕು ದಿಂಚಿ ಚಾಲು ಇತ್ತು ನಮ್ಮ ಒಂದು ಉತ್ಸವ. ಇನಿ 20 ತಾರೀಕು ಲಾಸ್ಟ್. ಬೊಕ್ಕ ನೆಟ ಯಕ್ಷಗಾನ ಒಂದು ಪೂರ ಬೊಕ್ಕ ಮೂಲು ಧಾರ್ಮಿಕ ಪ್ರೋಗ್ರಾಮ್ ಎಡ್ಡೆ ಆಪುಂಡು ನಮ್ಮ ನೆಟ್ ದೇವಸ್ಥಾನೋಡು. ಪ್ರತಿ ಶುಕ್ರವಾರ ಮೂಲು ಭಜನೆ ಉಪ್ಪುಂಡು ನಮ್ಮ ಮೂಕಾಂಬಿಕ ಮಂದಿರೋಡು ಶಾಡ್. ಬೊಕ್ಕ ಅನ್ನ ಸಂತರ್ಪಣ ಅವು ಇತ್ತ ಅನ್ನ ಸಂತರ್ಪಣ ಅವುಲ ಉಪ್ಪುಂಡು ಡೈಲಿ ಶುಕ್ರವಾರ ಶುಕ್ರವಾರ. ಅಂಚನೆ ಜನಕುಲು ಬರ ಎಡ್ಡೆ ಪ್ರೋತ್ಸಾಹ ಕೊರೊಂದು ಎಡ್ಡೆ ದೇವರನ ಬಲ ಬೆಲಗೊಂದುಂಡು. ಜನಗಳ ಪೂರ ಬತ್ತು ಮೂಲು ಅಂಚದ ಪೊರ್ಲು ನಡ್ತೊಂದುಂಡು ನಮ್ಮ ದೇವಸ್ಥಾನ.
ಏಪ್ರಿಲ್ 20ರ ಶನಿವಾರದಂದು ಬೆಳಿಗ್ಗೆ ಸಾಮೂಹಿಕ ಚಂಡಿಕಾ ಯಾಗವು ವೇದಮೂರ್ತಿ ಶಂಕರನಾರಾಯಣ ತಂತ್ರಿ ಅವರ ಪೌರೋಹಿತ್ಯದಲ್ಲಿ ವಿಪ್ರವೃಂದದವರ ಸಹಕಾರದೊಂದಿಗೆ ನಡೆಯಿತು. ಅರ್ಚಕರಾದ ಶೇಷಗಿರಿ ಕುಲಕರ್ಣಿ ಅವರು ಶ್ರೀ ಕ್ಷೇತ್ರದ ಪರಿವಾರ ದೇವರುಗಳಾದ ಮಹಾಗಣಪತಿ ಮತ್ತು ಅವಧೂತ ಭಗವಾನ್ ಶ್ರೀ ನಿತ್ಯಾನಂದ ಸ್ವಾಮೀಜಿ ಅವರಿಗೆ ಆರತಿ ಬೆಳಗಿದರು. ಆ ಬಳಿಕ ಶಂಕರನಾರಾಯಣ ತಂತ್ರಿ ಅವರಿಂದ ಶ್ರೀದೇವಿ ಮೂಕಾಂಬಿಕೆಗೆ ಮಹಾಪೂಜೆ ನೆರವೇರಿತು. ನಂತರ ಪಲ್ಲಪೂಜೆ ನಡೆದು ಮಹಾ ಅನ್ನ ಸಂತರ್ಪಣೆ ನಡೆಯಿತು. ಉಪಾಧ್ಯಕ್ಷ ರಾಜೇಶ್ ಶೆಟ್ಟಿ ಮತ್ತು ಕಾರ್ಯದರ್ಶಿ ಜಗದೀಶ್ ಶೆಟ್ಟಿ ಬೆಳಂಜೆ ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡುತ್ತಾ,
ಇನಿ 57ನೇ ವಾರ್ಷಿಕ ಉತ್ಸವ ನಡ್ತೊಂದುಂಡು. ನಮ್ಮ ನಮ್ಮ ಕ್ಷೇತ್ರ ಬಾರಿ ಪನ್ನ ಭಜನೆ ಮಲ್ತದ್ದು ಮಿತ್ತು ಮಲ್ತಿ ಪನ್ನ 56 ವರ್ಷದಿಂದ ಬಾರಿ ಎಲ್ಲಿ ಆಯ್ತುಂಡು. ಇತ್ತೆ ಮಹಾಮಲ್ಲ ಕ್ಷೇತ್ರ ಅದು ಮೆರವೊಂದುಂಡು. ಅಂಚನೆ ಭಜನಾ ಸಪ್ತಾಹ ಇನಿ ಲಾಸ್ಟ್ದ ದಿನ ಕೋಡೆ ರಥೋತ್ಸವ ಇತ್ತುಂಡು. ಮಾತಾ ಭಕ್ತಾಭಿಮಾನಿಗಳು ಆ ಅಪ್ಪೆ ಮೂಕಾಂಬಿಕೆ ತನು ಮನ ಧನರ್ದದು ಸಹಕಾರ ಅಪ್ಪೆ ರಕ್ಷಿಸೋಡು ಬಂದು ಅಂಕೇನಂದ್ರು.
ಶ್ರೀ ಮೂಕಾಂಬಿಕಾ ದೇವಿ ದೇವಸ್ಥಾನ ಬಿರ್ಲಗೇಟ್ ಶಾಡ್ 57ನೇ ವಾರ್ಷಿಕ ಮಹೋತ್ಸವವನ್ನು ಆಚರಿಸ್ತಿದ್ದೇವೆ. ಮಂದಿರದ ಕಮಿಟಿಯಲ್ಲಿ ಚೇರ್ಮನ್ ಆದಂಥ ಚಂದ್ರಕಾಂತ್ ಶೆಟ್ಟಿ, ಅಧ್ಯಕ್ಷರಾದಂಥ ಕರುಣಾಕರ್ ಶೆಟ್ಟಿ, ಉಪಾಧ್ಯಕ್ಷರಾದಂಥ ರಾಜೇಶ್ ಶೆಟ್ಟಿ, ಗೌರವ ಕಾರ್ಯದರ್ಶಿಯಾಗಿ ಜಗದೀಶ್ ಶೆಟ್ಟಿ ಬೆಳಂಜೆ, ಕೋಶಾಧಿಕಾರಿಯಾಗಿ ಯುವರಾಜ್ ಪೂಜಾರಿ, ಮಹಿಳಾ ವಿಭಾಗದ ಅಧ್ಯಕ್ಷೆಯಾಗಿ ಪ್ರವೀಣಾ ಪ್ರಕಾಶ್ ಶೆಟ್ಟಿ, ಯುವ ವಿಭಾಗದ ಅಧ್ಯಕ್ಷರಾಗಿ ದೀಪಕ್ ಬಂಗೇರ ಹಾಗೂ ಉಪಸಮಿತಿಯ ಸದಸ್ಯರು, ಕಮಿಟಿಯ ಎಲ್ಲ ಸದಸ್ಯರು ತುಂಬ ಮುತುವರ್ಜಿಯಿಂದ ಕೆಲಸವನ್ನು ಮಾಡ್ತಾಯಿದ್ದಾರೆ. 12 ಏಪ್ರಿಲರಿಂದ 20ರ ತನಕ ನಮ್ಮ ಮಂದಿರದಲ್ಲಿ ವಾರ್ಷಿಕ ಮಹಾಪೂಜೆಯ ಪ್ರಯುಕ್ತ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಭಜನೆ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅನ್ನದಾನಿಗಳಿಂದ ಅನ್ನ ಸಂತರ್ಪಣೆಯು ತುಂಬ ಉತ್ಸಾಹದಿಂದ ನಡೆದಿದೆ. ಇವತ್ತು ಬೆಳಿಗ್ಗೆ ಸಾಮೂಹಿಕ ಚಂಡಿಕಾ ಯಾಗ ಸಹ ನಡೆದಿದೆ. ಅಲ್ಲದೆ ನಿನ್ನೆ ರಥೋತ್ಸವ ಸೇವೆಯನ್ನು ಲೀಲಾ ಹೋಟೆಲ್ನ ಸಂತೋಷ್ ಶೆಟ್ಟಿಯವರು ನೀಡಿದ್ದಾರೆ. ಅಲ್ಲದೆ ಕೆ ಡಿ ರೆಸಿಡೆನ್ಸಿ ಹರೀಶ್ ಶೆಟ್ಟಿಯವರು ಸಹ ಅವರೊಟ್ಟಿಗೆ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿದ್ದಾರೆ. ಇವತ್ತು ನಡೆದ ಮಹಾ ಅನ್ನ ಸಂತರ್ಪಣೆಯನ್ನು ಶ್ರೀಮತಿ ಸ್ವಾತಿ ವಿಶಾಲ್ ಶಾಂತ ಬರೋಡ ಹಾಗೂ ಶ್ರೀ ವಿಶಾಲ್ ಶಾಂತ ಬರೋಡ ಅವರು ಸಹ ಕೊಟ್ಟಿರ್ತಾರೆ. ಸಾಯಂಕಾಲದ ಅನ್ನಪ್ರಸಾದ ಸೇವೆಯನ್ನು ಮಂದಿರದ ಉಪಾಧ್ಯಕ್ಷರಾದ ರಾಜೇಶ್ ಶೆಟ್ಟಿ, ಪವನ್ ಡಿ ಶೆಟ್ಟಿಯವರು ಕೊಟ್ಟಿರುತ್ತಾರೆ. ನಮ್ಮ ಮಂದಿರದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನುಮನದಿಂದ ಸಹಕರಿಸಿದ ಎಲ್ಲ ಭಕ್ತರಿಗೂ ಆರಾಧ್ಯ ದೇವಿ ಅಂತ ಅಮ್ಮ ಮೂಕಾಂಬಿಕೆಯವರು ಆಯುಷು, ಆರೋಗ್ಯ, ಸಕಲ ಸಂಪತ್ತನ್ನು ನೀಡಿ ಅನುಗ್ರಹಿಸಲಿ ಎಂದು ಮಂದಿರದ ಪರವಾಗಿ ಪ್ರಾರ್ಥಿಸುತ್ತಿದ್ದೇವೆ.
ಸಂಜೆ ಬಲಿ ಉತ್ಸವ ನಡೆಯಿತು.
ನಂತರ ಬಲಿಮೂರ್ತಿಯ ಭವ್ಯ ಶೋಭಾಯಾತ್ರೆಯು ಶಹಾಡ್ನ ಬಿರ್ಲಾ ಗೇಟ್ ಪರಿಸರದಿಂದಾಗಿ ದೇವಸ್ಥಾನದ ಅಂಗಣಕ್ಕೆ ಬಂದಿತು. ಅನಂತರ ಅಷ್ಟಾವಧಾನ ಸೇವೆ ನಡೆಯಿತು.
ರಾತ್ರಿ ಮಹಾಪೂಜೆ ನಡೆಯಿತು. ಭಕ್ತರಿಗಾಗಿ ರಾತ್ರಿಯೂ ಅನ್ನ ಸಂತರ್ಪಣೆ ನಡೆಯಿತು. ಮಂಡಳಿಯ ಕಾರ್ಯಾಧ್ಯಕ್ಷ ಚಂದ್ರಕಾಂತ್ ಶೆಟ್ಟಿ ಅವರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡುತ್ತಾ, ಪರಿಸರದ ಮಕ್ಕಳಿಗೆ ಶೈಕ್ಷಣಿಕ ನೆರವು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇಲ್ಲಿ ನಡೆಯುತ್ತಾ ಬಂದಿದೆ ಎಂದರು.
ದೇವಸ್ಥಾನದ ಸ್ಥಾಪನೆ ಆದ 57 ವರ್ಷ ಅಂಡ್ 57 ವರ್ಷ ಬಂದಾಗ ಎನ್ನ ಪುಡಿದಿನ ದಿನನೇ ಆಸ್ಪತ್ರೆ 1960 14 ಆಸ್ಪತ್ರೆ ಅಡ್ಡಾಡಿ ಅನ್ ಪುಡಿದಿನ ಇಂಚಿ ಎನ್ನೆಲ್ಲ ಪ್ರಾಯತ 57 ವರ್ಷನೇ. ಅದರಿಂಚಿ ಎಂಗುಲ್ ತೂವೊಂದುಲ್ಲ ಮುಲ್ತ ದೇವಸ್ಥಾನದ ಕಾರ್ಯಕ್ರಮ ಪೂರ ಪ್ರತಿ ವರ್ಷ ಇಂಚೆನೆ ಉತ್ಸವ ಒಂದೇ 57 ವರ್ಷ ಆ ಒಂದುಂಡು. ಭಾರಿ ಖುಷಿತ ವಿಷಯ. ಪ್ರತಿ ಒರಿ ಭಕ್ತರು ಸೇರ್ದು ಪೂರ ಜಾತಿ ಭೇದ ದಾಂತೆ ಐಟ್ ನಮ್ಮ ಮಹಾರಾಷ್ಟ್ರದಾಗುಲ್ಲ ಉಲ್ಲೇರು, ನಮ್ಮ ಕರ್ನಾಟಕದಾಗಲ್ಲ ಉಲ್ಲೇರು, ಪ್ರತಿ ಒಂಜಿ ಜಾತಿ ಸೇರ್ದು ಈ ಈ ಪೊರ್ಲುದ ಕಾರ್ಯಕ್ರಮನ ಎಂಗುಲು ನಡೆಸೊಂದುಲ್ಲ. ಐಟ್ ನಮ್ಮ ಶಾಲೆದ ಜೋಕ್ಲೆಗ್ ಬೋಡಾಪಿನ ವಿದ್ಯೆ ಬೋಡಾಪಿನ ಅಗಲಿಗೆ ಐಕ್ ಹೆಲ್ಪ್ ಏನ ಮಾತ ಬೋಡು ಪುಸ್ತಕನ ಅಗಲಿಗೆ ಡೊನೇಷನ ಅತ್ತ ಎಂಜಿನ ವರ್ಷಕ್ಕೆ ಎಂಜಿನ ಉಂಡು ಅವು ಎಂಗುಲು ಪ್ರತಿ ವರ್ಷ ಕೊರೊಂದು ಬರೊಂದುಲ್ಲ. ಅಂಚೆನೆ ಎಂಕಲ್ನ ಮೂಲು ದೇವಸ್ಥಾನಡು ಕೆಲವು ಜೋಕುಲ್ನ ನಾಟಕ, ಕೆಲವು ಕೆಲವು ಫಂಕ್ಷನ್ಸ್ ಎಂಕಲ್ನ ವರ್ಷಡು ಪ್ರತಿ ವರ್ಷಡು ಒಂಜಿ 10-30 ಫಂಕ್ಷನ್ ಎಂಕಲ್ನ ಅವಂದೇ ಉಪ್ಪುಂಡು ದೇವಸ್ಥಾನದ. ಪೂರ ಭಕ್ತಿಯರು ಒಟ್ಟು ಕೂಡುದು ಒಂಜಿ ಅಪ್ಪೆ ಜೋಕುಲು ಲೆಕ್ಕ ಎಂಕುಲು ಪೂರ ಒಟ್ಟು ಕೂಡುದು ಪೊರ್ಲುಡು ಅವೆನ್ ನಡಪಡೊಂದುಲ್ಲ.
ಬಳಿಕ ಧಾರ್ಮಿಕ ಸಭಾ ಕಾರ್ಯಕ್ರಮವು ಉದ್ಯಮಿ ಹಾಗೂ ತುಳು ಸಂಘ ಬರೋಡದ ಅಧ್ಯಕ್ಷರಾದ ಶಶಿಧರ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಗೌರವ ಅತಿಥಿಗಳಾಗಿ ಬಿಲ್ಲವರ ಅಸೋಸಿಯೇಷನ್ ಮುಂಬೈ ಅಧ್ಯಕ್ಷ ಚಂದ್ರಶೇಖರ್ ಎಸ್ ಪೂಜಾರಿ, ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಭಾಸ್ಕರ್ ಶೆಟ್ಟಿ ಕಲ್ಯಾಣ್, ಶಿವಸೇನಾ ಪ್ರಮುಖ ಗೋಪಾಲ್ ಲಾಣ್ಗೆ, ಶಿವಸೇನಾ ಮುಖಂಡ ದಿಲೀಪ್ ಗಾಯಕ್ವಾಡ್ ಮಾತನಾಡಿ ದೇವಸ್ಥಾನವು ಅಭಿವೃದ್ಧಿಗೊಳ್ಳಲಿ ಎಂದರು.
ಅಪ್ಪನ ಸೇವಲ್ಪನ ಭಾಗ್ಯ ಎಂಕ್ ಬಾರಿ ಖುಷಿ ಬಂದಾಗ ಜನ ಮುಕ್ತ ಜನಕುಲು ಮೂಲ್ತಾಕಲು ಸತ್ಯವನ್ನು ಉಂಟ ಒಂಬೈತಕ್ಕೂ ಬಾರಿ ಹುಷಾರು ಮುಲ್ತಾಕಲು ಅಂಚೆ ಬಾರಿ ಮುಕ್ತಿ ತೀಯ ಪ್ರತಿಯೊಂದು ಕಾರ್ಯಕ್ರಮ ಮಲ್ಪಗ ಅಗಲಿಗೆ ಭಕ್ತಿ ಮಾತ್ರ ಭಕ್ತಿನ ಅಗಲಿ ಬಿನ್ನೆರೇನು ಸನ್ಮಾನ ಮಾಡ್ಕೊಡು ಆ ಭಕ್ತಿನ ಉಳ್ಳೇರು ಮಾತ್ರ ದಯಮಾನಗ ಆತ ಮುಕ್ತತೆ ಈ ಬಿರ್ಲಾ ಗೇಟದ ಈ ಜಾಗಡಿಯಾದ ಪ್ರಿಯ ಉಭಯ ಒಂಜಿ ಕೆಲಸ ಮಲ್ಪುಂಡ ದೇವರು ನಂಗೆ ಮುಖ್ಯಗೆ ಭಗವಂತ ನಮ್ಮ 50% ನಾವು ಮಾತ್ರ 50% ಭಗವಂತ ಮಲ್ಪೇರಿಗೆ ಇನಿ ಮಾತ ನಿಕಲ ಸಹಾಯಡು ಈ ಭಗವಂತ ಈ ಬಿರ್ಲಾ ಗೇಟೆಡ್ ಅಪ್ಪನ ಪೂಜೆ ನಡಪುಡು ಭಾರಿ ಸಂತೋಷ.
ಇತ್ತೆದ ಕಮಿಟಿ ಚೇರ್ಮನ್ ಸೆಕ್ರೆಟರಿ ಪೂರ ಮಾತೆಲ್ಲ ಈ ದೇವಸ್ಥಾನದ ಮಸ್ತ್ ಭಂಗ ಬೈದಿರು, ಕೆಲಸ ಮಲ್ದಿರು, ಕಲೆಕ್ಷನ್ ಮಲ್ದಿರು. ಐದಾತ್ರ ಈ ದೇವಸ್ಥಾನ ಇನಿ ಗಿರಿಮುಠ ಆಂಡ್ ನನಲ ಅಂಚೆನೆ ದೇವಸ್ಥಾನ ಉದ್ಧಾರ ಆವಡು, ಆ ದೇವದೇವರಿಗೆ ಎಡ್ಡೆ ಮಲ್ಪಡು, ಆ ಕಟೀಲ್ ನಮ್ಮನ ಅದೆಲ್ಲ ಐತೆ ಸೇವೆ ನಡತೊಂದು ಮುರಣಿ ಕೊಡಿಯಲ್ಲ ನೌಲಿತ್ತೆ ಅಂಚಾದ ಅಂಚನೆ ಕಟೀಲ್ ನಮ್ಮನ ಆಶೀರ್ವಾದಗಳು ಅಂಚನೆ ಈ ದೇವಿನ ಆಶೀರ್ವಾದ ಗುರು ನಡಪಡಕಂಡು.
उत्सव करायचा म्हणून नाही, तर गेल्या 57व्या वर्ष आपण देवीचं महात्म्य वाढवलेलं आहे आणि हा उत्सव मोठ्या प्रमाणामध्ये करीत आहात. आणि पूर्वी 10 बाय 10 मध्ये असलेले हे मंदिर आता भव्य दिव्य करण्याचा आपण प्रयत्न केलेला आहे. जागेच्या अभावी आपण आपल्या गावी जशी मोठी मंदिरं असतात तसं करू शकत नाही, परंतु असलेल्या जागेमध्ये आपलं अस्तित्व आपण दाखवलेलं आहे आणि देवीचं महात्म्य वाढवलेलं आहे. अशा प्रसंगी आपणा सर्वांना या 57व्या वार्षिक महोत्सवाच्या निमित्ताने शुभेच्छा देतो.
हा एवढा प्रामाणिक आणि एवढा कष्टकरी, हा लहानपणापासून मी त्याचा अनुभव घेतलेला आहे. मी शिवराम शेट्टी आदरणीय आमचे स्वर्गीय, त्यांच्या घरात लहानचा मोठा झालो. त्यांचे सुपुत्र कांता शेट्टी एक हॉटेलचे मालक आज अनेक मुंबईमध्ये हॉटेल त्यांचे 5 स्टार असतात, पण प्रामाणिकपणे आई वडिलांनी आज आईचा सत्कार झाला या ठिकाणी आमच्या मातोश्रीचे त्यांच्या हाताखाली आम्ही काम केलेले आहे. त्या ठिकाणी मी लहानचा मोठा झालो. मला या ठिकाणी अभिमानाने सांगू इच्छितो, वामन शेठ यांची काय परिस्थिती 25-30 वर्षापूर्वी होती ते रमेश चव्हाणांनी मी पाहिले, फार कष्ट केलेले आहे वामन शेट्टीने प्रामाणिकपणे. आज वामन शेट्टीचं 10 बाय 15चं हॉटेल शाट फाटकला होतं, पण आज 5 स्टार हॉटेल आहे अनेक ठिकाणी. फक्त ते प्रामाणिकपणे कष्ट करायचे, इमानदारी ह्या समाजामध्ये ह्या कुटुंबामध्ये जर पाहिली असेल तर या दिलीप गायकवाडनी पाहिलेली आहे. सातत्याने आपण सर्वांनी मला स्वच्छंद आशीर्वाद दिला आहे, असा आशीर्वाद.
ಈ ಸಂದರ್ಭದಲ್ಲಿ ಅಂಕಿತಾ ಪೂಜಾರಿ ಮತ್ತು ಶ್ರದ್ಧಾ ಆಳ್ವ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ದೇವಸ್ಥಾನದಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ ಹಿರಿಯರಾದ ರಮೇಶ್ ಶೆಟ್ಟಿ ಯಾನೆ ಮಹಾಬಲ್ ಶೆಟ್ಟಿ, ದಯಾನಂದ ಹೆಗ್ಡೆ, ಸದಾನಂದ ಶೆಟ್ಟಿ ಅವರನ್ನು ವೇದಿಕೆಯ ಗಣ್ಯರು ಸನ್ಮಾನಿಸಿದರು. ದೇವಸ್ಥಾನದಲ್ಲಿ ಸೇವಾ ನಿರತರಾದ ವಿಠಲ್ ಶೆಟ್ಟಿ, ಪದ್ಮನಾಭ ಎಂ ಶೆಟ್ಟಿ, ಕಮಲಾಕ್ಷ ಡಿ ರಾವ್ ಮತ್ತು ತಿಮ್ಮಪ್ಪ ಪಕ್ಕಳ ಅವರನ್ನು ಸನ್ಮಾನಿಸಲಾಯಿತು. ಮಂಡಳಿಯ ಕಾರ್ಯಾಧ್ಯಕ್ಷ ಚಂದ್ರಕಾಂತ್ ಶೆಟ್ಟಿ ಅವರ ಪರವಾಗಿ ಅವರ ಮಾತೃಶ್ರೀ ಶಾಂಭವಿ ಎಸ್ ಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು. ಮಂಡಳಿಯ ಅಧ್ಯಕ್ಷರಾದ ಕರುಣಾಕರ್ ಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ದಾನಿಗಳನ್ನು ಹಾಗೂ ಸಹಾಯ ನೀಡಿದ ಮಂಡಳಿಯ ಪದಾಧಿಕಾರಿಗಳನ್ನು ಹಾಗೂ ಸದಸ್ಯರನ್ನು ಸನ್ಮಾನಿಸಲಾಯಿತು. ಅಧ್ಯಕ್ಷ ಸ್ಥಾನದಿಂದ ಶಶಿಧರ್ ಶೆಟ್ಟಿ ಮಾತನಾಡುತ್ತಾ,
ಆಯನಾದ ಜನ ಮಸ್ತ್ ಜನ ಮೂಲು ಸೇವೆ ಮಂತೇರೆ, ಅಗ್ಲಿಗೆ ಮಾತ್ರ ಮೂಲು ಅಭಿನಂದನೆ ಮಂತೇರೆ. ದಾಯ ಪಂಡ ಹಿರಿಯಾಕಲ ಮಂತ್ರಿನಿ ಕಿರಿಯಾಕಲೆ ಗೊತ್ತಾವ ಮನ್ಪುನ ಉದ್ದೇಶಕ್ಕೋಸ್ಕರವಾದ ಸನ್ಮಾನ ಸಮಾರಂಭలు ಪೂರ ನಡ್ಕೊಂಡಿಪ್ಪುವ. ನಮ್ಮ ಒಂದು 2 ನಿಮಿಷ ತಡಾಪು ನಂಗೆ ಇಂಚಿನ ಕಾರ್ಯಕ್ರಮ ಮನ್ಪುನಾಗ ಅವು ಮಂತಜಿಂದಾಡ ನನಾತ ಈ ದೇವಸ್ಥಾನದ ಕಾರ್ಯಕ್ರಮಗಳು ತುಂಬ ಬರಡುಂದಾಂಡ ಇಂಚಿತ್ತಿನ ಒಂಜಿ ಸನ್ಮಾನ ಸಮಾರಂಭ ಮನ್ಪುಡ ಆಪುಂಡು. ಅವು ಕಿರಿಯಾಕ್ಲೆಗೆ ಮಾರ್ಗದರ್ಶನವಾದ್ರ ಇಪ್ಪುಂಡು. ಎಂಚ ನಮ್ಮ ಊರು ಬಿಡ್ದು ಇಡೆ ಬೈದನ ನಮ್ಮ ಊರು ಬೆಳಗೊಡಂದಾಂಡ ಬೊಂಬಾಯಿದ ಈ ಪುಣ್ಯ ಭೂಮಿದ ಮಸ್ತ್ ಆಯ್ತಾ ಮಿತ್ತು ಕೊಡುಗೆ ಉಂಡು. ನಮ್ಮ ಎಂಚಿನ ಮನ್ಪುನ ಇತ್ತಿನಂದಾಂಡಲ ಊಡು ಒಂಜಿ ಎಲ್ಲೇ ಒಂಜಿ ಕಾರ್ಯಕ್ರಮ ಆವಡದ ಇತ್ತಿನಂದಾಂಡಲ ಐಕ್ ಬೊಂಬಾಯಿದಾಕಲ್ನ ಒಂಜಿ ಕೊಡುಗಾಯಿ ಏಪಲ ಇಪ್ಪುಂಡು. ಅವ ಅತ್ತಂದೆ ನಮ್ಮ ಊರುದು ಬತ್ತದ ಈತ ಮಾತ ಪತ್ತಪ್ಪೆ ಜೋಕುಲಾಗ ಇತ್ತೊಂದು ಒಂಜಪ್ಪೆ ಜೋಕುಲಾಗ ಮುಲ್ಲಮ್ಮ ಮೂಕಾಂಬಿಕೆನೆ ನಮ್ಮ ನೆಲ ಮಂತದ ಮಾತೆ ಎಲ್ಲ ನಮ್ಮದಿತ್ತನು ಬಾರಿ ವಿಶೇಷವಾಗಿ ನಂಚಿನ ಒಂಜಿ ಸಂಗತಿ. ಎಂಕಲ ಊರು ಬಿಡ್ದು ಬಂದಾಗ ದೈವ ದೇವರನ್ನು ಪತ್ತೊಂದು ಬರ್ಪುನ ಬೊಕ್ಕ ನಮ್ಮ ದಾಲ ಎಪ್ಪುಜಿ ಏರಲ ಹೂಲ ಎಪ್ಪುಜಿ. ಮಸ್ತ್ ಜನ ಅರ್ಧ ಪ್ಯಾಂಟ್ ಪಾಡ್ದು ಬಲಯನ ಪ್ಯಾಂಟ್ ಪಾಡ್ದು ಬತ್ತಿಪ್ಪರೆ ಅತ್ತಂದಾಡ ಬೊಕ್ಕೋರಿ ಕೊರ್ನ ಡ್ರೆಸ್ ಪಾಡ್ದು ಬತ್ತಿಪ್ಪರ. ಇನ್ನು ಬತ್ತಿ ಬುಕ್ಕಲ ನಮ್ಮ ಇಂಚಿತ್ತಿನ ದೈವ ದೇವರ ಮನಪದ ಇಂಚಿತ್ತಿನ ಕೆಲಸ ಮನ್ಪ ಅಂದಾಂಡ ಅವು ಹಿರಿಯಾಕಲ್ನ ಒಂಜಿ ಆಶೀರ್ವಾದ ಮಾತ ಇಂಚಿತ್ತಿನ ಕೆಲಸ ಮನ್ಪುವ.
ಕೋಶಾಧಿಕಾರಿ ಯುವರಾಜ್ ಕೆ ಪೂಜಾರಿ, ಮಹಿಳಾ ವಿಭಾಗದ ಅಧ್ಯಕ್ಷೆ ಪ್ರವೀಣಾ ಪಿ ಶೆಟ್ಟಿ ಹಾಗೂ ಯುವ ವಿಭಾಗದ ಪದಾಧಿಕಾರಿಗಳು, ಸಾಂಸ್ಕೃತಿಕ ಸಮಿತಿಯ ಪದಾಧಿಕಾರಿಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಉಪಾಧ್ಯಕ್ಷ ರಾಜೇಶ್ ಶೆಟ್ಟಿ ಅವರು ಸರ್ವರನ್ನು ಆತ್ಮೀಯವಾಗಿ ಸ್ವಾಗತಿಸಿದರು. ಸಾಂಸ್ಕೃತಿಕ ಸಮಿತಿಯ ಕಾರ್ಯಾಧ್ಯಕ್ಷ ಅನಿಲ್ ಶೆಟ್ಟಿ ಅತಿಥಿಗಳನ್ನು ಪರಿಚಯಿಸಿದರು. 9 ದಿನಗಳ ಪರ್ಯಂತ ನಡೆದ ಕಾರ್ಯಕ್ರಮಗಳಲ್ಲಿ ಅವಿರತ ಶ್ರಮಿಸಿದ ಪದಾಧಿಕಾರಿಗಳನ್ನು, ಮಹಿಳಾ ವಿಭಾಗದವರನ್ನು ಹಾಗೂ ಯುವ ವಿಭಾಗದವರನ್ನು ಗೌರವಿಸಲಾಯಿತು. ಯಕ್ಷಗಾನ ಕಲಾವಿದ ಮತ್ತು ರಂಗನಟ ಸಚಿನ್ ಪೂಜಾರಿ ಕಾರ್ಯಕ್ರಮ ನಿರೂಪಿಸಿದರೆ, ಜಗದೀಶ್ ಶೆಟ್ಟಿ ಬೆಳಂಜೆ ಧನ್ಯವಾದವಿತ್ತರು. ಶ್ರೀ ನಿತ್ಯಾನಂದ ಭಜನಾ ಮಂಡಳಿ ಬಿರ್ಲಾ ಗೇಟ್ ಇದರ ಪದಾಧಿಕಾರಿಗಳು, ಸದಸ್ಯರು ಶ್ರೀ ಮೂಕಾಂಬಿಕೆ ಮತ್ತು ಅವಧೂತ ಭಗವಾನ್ ಶ್ರೀ ನಿತ್ಯಾನಂದ ಸ್ವಾಮೀಜಿ ಅವರ ಭಾವಚಿತ್ರ ಇರಿಸಿ ಭಜನೆ ಮಾಡುತ್ತಾ ಸಂಘಟನೆಯನ್ನು ಬಲಪಡಿಸಿದರು. ಸಂಘಟನೆ ಬಲಗೊಂಡಂತೆ ಭವ್ಯ ದೇವಸ್ಥಾನದ ನಿರ್ಮಾಣವಾಯಿತು. ಇಂದಿಗೆ 57 ವರ್ಷಗಳ ಧಾರ್ಮಿಕ ಸೇವೆಯೊಂದಿಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ಷೇತ್ರಗಳಲ್ಲೂ ಸೇವೆ ಸಲ್ಲಿಸುತ್ತಿರುವುದು ಶ್ಲಾಘನೀಯವಾದುದು. ಧನಂಜಯ ಪೂಜಾರಿ ಜೊತೆ ಪ್ರಸಾದ್, Mumbai News.